ಸಾಲ ಸೋಲ ಮಾಡಿ ನಾವು ಟ್ಯಾಂಕರ್ ಹಾಕಿದೀವಿ ಸರ್. ನಿಮ್ಮ ಹತ್ರ ಏನಾದ್ರು ಬೇಕು ಅಂತಂದ್ರೆ ನಿಮ್ಮ ಹತ್ರ ನೀರಿದೆ. ಇವ್ರು ಎರಡು ತಿಂಗಳು ಮಾತ್ರ ಹಿಂಗ್ ಹೇಳಿದ್ರೆ ನಾವು ರೆಗ್ಯುಲರ್ ಕಸ್ಟಮರ್ಸ್ ಆಗ್ತಾ ಇರ್ತೀವಿ. ನೀವು ಆರ್ ಟಿ ಅವ್ರ ಮೇಲೆ ಹೇಳ್ತೀರಾ, ಆರ್ ಟಿ ಅವ್ರು ಕೇಳಿದ್ರೆ ಡಿ ಸಿನ್ ಕೇಳ್ತಾರೆ, ಡಿ ಸಿನ್ ಕೇಳಿದ್ರೆ ಸರ್ಕಾರ ಕೇಳ್ತಾರೆ. ನಾವೆಲ್ಲ ಮನೆ ತಿರ್ಗಕ್ಕಾಗಲ್ಲ ಸರ್.
ಅಂಥದ್ದು ಬಿಟ್ಬಿಟ್ಟು ಇವ್ರು ತಗೊಂಬಂದು ತಗೊಂಬಂದು ಇಲ್ಲಿ ಹಾಕ್ಬಿಟ್ಟು ಗುಡ್ಡ ಹಾಕ್ಬಿಟ್ಟು ಎ ಡಬ್ಲ್ಯೂ ಅವರು ಬರ್ತೀನಿ ಬರ್ತೀನಿ ಅಂತೇಳಿ ಅವ್ರು ಇದುವರೆಗೂ
ಅವ್ರಿಗೆ ನೀವು ನಾವು ಸ್ಪಂದಿಸ್ತೀವಿ ಫೋನಲ್ಲಿ ಅಷ್ಟೇ, ಕೆಲಸ ಮಾಡಿ ಅಂತ ಹೇಳ್ಬೇಡಿ ನೀವು.
ಇವ್ರು ಏಕಾಏಕಿ ಗಾಡಿ ತಂದ್ಬಿಟ್ರೆ ಅವ್ರಿಗೆ ಸಪ್ಲೈ ಯಾರು ಕೊಡ್ತಾರೆ?
ನಾಳೆ ಏನಾದ್ರು ನೀವು ಗಾಡಿ ಹಿಡಿದ್ರೆ ನಾವು ಅಲ್ಲಲ್ಲೇ ನಿಲ್ಸ್ಬಿಡ್ತೀವಿ ಗಾಡಿ.
ಬಿ ಎಸ್ ಬಿ ಇಲ್ಲಿ ಬಂದು ಕೇಳಿದ್ರೆ ಇವ್ರು ಕೊಡ್ತಾರಂತೆ, ಇವ್ರನ್ನ ಕೊಡೋದಿಲ್ಲ, ಅವ್ರನ್ನ ಕೊಡೋದಿಲ್ಲ, ಕೊಡೋರ್ನ ಕೊಡೋಕೆ ಬಿಡೋದಿಲ್ಲ, ನೀವು ಕೊಡೋದಿಲ್ಲ, ಮತ್ತೆ ನಾವು ಏನು ಮಾಡೋಕ್ಕಾಗುತ್ತೆ?
ಅದೆಲ್ಲ ಅಷ್ಟೆಲ್ಲ ಬುತ್ತಿ ಓಡಬೇಕಿದ್ರೆ ಇವರಿಗೆ ನೀರು ಬ್ಲಾಕ್ ಮಾಡಬಾರ್ದು, ನೀರು ಬೇಕು ಮನುಷ್ಯಗೆ ಅಂತ ಗೊತ್ತಾಗಲ್ವಾ?
ಶತಮಾನದಲ್ಲೇ ಕಂಡು ಕೇಳರಿಯದ ರೀತಿಯಲ್ಲಿ ಬೆಂಗಳೂರಿಗೆ ನೀರಿನ ಹಾಹಾಕಾರ ಆರಂಭವಾಗಿದೆ. ಕುಡಿಯಲು ಸಹ ನೀರಿಲ್ಲ. ಈ ಬಾರಿ ವಾಡಿಕೆಗಿಂತಲೂ ಅತಿ ಕಡಿಮೆ ಮಳೆ ಆದ್ದರಿಂದ ಎಲ್ಲೆಡೆ ಕೂಡ ನೀರಿಗೆ ಹಾಹಾಕಾರ ಆರಂಭವಾಗಿದೆ. ಜನರು ತೊಟ್ಟು ನೀರಿಗಾಗಿ ಅಪಹಪಿಸುತ್ತಿದ್ದಾರೆ. ಇದರ ನಡುವೆ ಸರ್ಕಾರ ಯಾರೆಲ್ಲ ನೀರಿನ ಟ್ಯಾಂಕರ್ಗಳನ್ನು ಓಡಿಸ್ತಾ ಇದ್ದಾರೋ ಅವರ ವಿರುದ್ಧ ಕಠಿಣ ಕ್ರಮಗಳಿಗೆ ಮುಂದಾಗಿದೆ. ಯಾವುದೇ ಮಾಹಿತಿಯನ್ನ ನೀಡದೆ ನೀರಿನ ಟ್ಯಾಂಕರ್ಗಳನ್ನ ಆರ್ ಟಿ ಒ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡು B W S S B ಅಧಿಕಾರಿಗಳು ತೋರಿಸಿದ ಆ ಜಾಗದಲ್ಲಿ ನೀರು ಹಾಕಬೇಕು ಎನ್ನುವಂತ ಕಠಿಣ ಆದೇಶವನ್ನ ನೀಡಿರೋದನ್ನ ಪ್ರತಿಭಟಿಸಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಗೊಟ್ಟಿಗೆ ವಾರ್ಡ್ನ ಜಂಬೂ ಸವಾರಿ ದಿನ್ನೆಯ ಬಳಿ ಏಕಾಏಕಿ ನೀರಿನ ಟ್ಯಾಂಕರ್ನ ಎಲ್ಲ ಮಾಲೀಕರು ಕೂಡ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಒಂದು ಕಡೆ ತೈಲ ಬೆಲೆಗಳು ಗಗನಕ್ಕೇರಿವೆ, ಇನ್ನೊಂದು ಕಡೆ ನೀರಿಗೆ ಹಾಹಾಕಾರವಿದೆ. ಅದರಲ್ಲೂ ಕೂಡ ಅಲ್ಲಿ ಅಲಿದು ನೀರನ್ನ ತಂದು ಜನರಿಗೆ ನೀಡ್ತಾ ಇದ್ರೆ, ಅಂದ್ರೆ ಸರಬರಾಜು ಮಾಡ್ತಾ ಇದ್ರೆ ಸರ್ಕಾರ ಈ ರೀತಿಯಾದಂತಹ ಕಠಿಣ ಕ್ರಮಕ್ಕೆ ಮುಂದಾಗಿರುವಂತದ್ದು ದೌರ್ಜನ್ಯ ಅಂತ ಹೇಳಿ ಈ ಒಂದು ವಾಟರ್ ಟ್ಯಾಂಕರ್ಗಳ ಮಾಲೀಕರ ಸಂಘದ ಅಧ್ಯಕ್ಷ ಆಗಿರುವಂತಹ ಹರೀಶ್ ಅವರು ಸರ್ಕಾರದ ವಿರುದ್ಧ ಮತ್ತು B W S S B ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಆ ಒಂದು ಪ್ರತಿಭಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಅಯ್ಯಯ್ಯೋ
ಬೇಕೇ ಬೇಕು, ಬೇಕೇ ಬೇಕು.
ನಾಲ್ಕು ಟ್ಯಾಂಕರ್ ಇಲ್ಲ, ಈ ಟ್ಯಾಂಕರ್ಗಳೆಲ್ಲ ರೋಡಲ್ಲಿ ತಗೊಂಡೋಗಿ ರೋಡಲ್ಲಿ ನಿಲ್ಸ್ಕೊಂಡ್ರೆ ಯಾರು ಕೇಳ್ಬೇಕು ನಾವು?
ಏ ಯಾರು ಮಾತಾಡ್ಬೇಡಿ, ದಯವಿಟ್ಟು ದಯವಿಟ್ಟು ಯಾರು ಮಾತಾಡ್ಬೇಡಿ.
ದಯವಿಟ್ಟು ಸಾಲ ಸೋಲ ಮಾಡಿ ನಾವು ಟ್ಯಾಂಕರ್ ಹಾಕಿದೀವಿ ಸರ್. ನಿಮ್ಗೆ ಆ ಥರ ಏನಾದ್ರು ಬೇಕು ಅಂತಂದ್ರೆ ನಿಮ್ಮ ಹತ್ರ ನೀರಿದೆ, ಒಂದ್ ಇನ್ನೂರು ಮುನ್ನೂರು ಟ್ಯಾಂಕರ್ ನೀವೇ ಗೌರ್ಮೆಂಟ್ ಸರ್ಕಾರದಿಂದ ಯಾಕೆ ಸಪ್ಲೈ ಕೊಡಿ ಸರ್.
ಇಲ್ಲಿ ನಾನು ಜಸ್ಟ್ ಒಂದು ಎ ಡಬಲ್ ಅಷ್ಟೇ.
ನೀವು ಆರ್ ಟಿ ಅವ್ರ ಮೇಲೆ ಹೇಳ್ತೀರಾ, ಆರ್ ಟಿ ಅವ್ರು ಕೇಳಿದ್ರೆ ಡಿ ಸಿನ್ ಕೇಳ್ತಾರೆ, ಡಿ ಸಿನ್ ಕೇಳಿದ್ರೆ ಸರ್ಕಾರ ಕೇಳ್ತಾರೆ. ನಾವೆಲ್ಲರ ಮನೆ ತಿರ್ಗಕ್ಕಾಗಲ್ಲ ಸರ್.
ನಿಮ್ಗೆ ಅಲ್ಲಿ ಗಾಡಿ ಗಾಡಿ ಸೀಸ್ ಮಾಡಿದಾಗ ಅಲ್ಲಿ ಕೊಡ್ತಿದಾರಲ್ವಾ?
ನೀವು ಸರ್ ಗಾಡಿ ಸೀಸ್ ಮಾಡಕ್ಕೆ ಯಾರಪ್ಪನ ಆಸ್ತಿ ಸರ್?
ನೀವು ಅದನ್ನ ಸೀಸ್ ಮಾಡ್ಬೇಕಾದ್ರೆ
ಸರ್ ಒಂದ್ ವೇಳೆ ನಾನು ಹೇಳೋದು ಗಾಡಿ ಸೀಸ್ ಮಾಡಕ್ಕೆ ಯಾರಪ್ಪನ ಆಸ್ತಿ? ನಾವು ಬಂಡವಾಳ ಹಾಕಿ ನಾವು ಗಾಡಿ ತಗೊಂಡಿರೋದು ಸರ್.
ನೀವು ಅದನ್ನ ಅವ್ರು ಕೇಳಬೇಕು. ನೀವು ಏನೇ ಕೇಳಿದ್ರು
ಅಲ್ಲಲ್ಲ, ಯಾರ್ ಯಾರ ಆಸ್ತಿ ಅಂದ್ಬಿಟ್ಟು ಸೀಸ್ ಮಾಡ್ತಾರೆ ಸರ್?
ಟೋಟಲಿ ಟೋಟಲ್ ಅಲ್ಲ
ಸರ್ ನಾವು ಟ್ಯಾಕ್ಸ್ ಕಟ್ತೀವಿ ಆರ್ ಟಿ ಒಗೆ, ಆಯ್ತಾ? ಟ್ಯಾಕ್ಸ್ ಕಟ್ತೀವಿ, ಇನ್ಶೂರೆನ್ಸ್
ಏಳು ಗಂಟೆಗೆ ನಮ್ಮನ್ನು ಕರ್ಕೊಂಡ್ಬಂದು ಇಲ್ಲಿ ಹಾಕಿದ್ದಾರೆ. ಇದುವರೆಗೆ ಯಾರಾದ್ರೂ ರೆಸ್ಪಾನ್ಸ್
ಅಲ್ಲ, ಏನಾಗ್ಬೇಕಂತ ರೆಸ್ಪಾನ್ಸ್
ಏನಾಗ್ಬೇಕು ಅಂದ್ರೆ ನಮ್ಗೆ ಊಟ ಇಲ್ಲ, ನೀರಿಲ್ಲ.
ಗಾಡಿ ತಂದು ನಿಲ್ಸ್ಕೊಂಡ್ರೆ, ನಮ್ಮ ಗಾಡಿ ತಂದು ನಿಲ್ಸ್ಕೊಂಡ್ರೆ ಪೇಪರ್ ಅಲ್ಲಿ ಮಾಫಿಯಾ ಅದು ಇದು ಅಂತ ಹಾಕ್ತೀರಾ, ಆಯ್ತಾ?
ಕರ್ಕೊಂಡ್ಬಂದು ಕರ್ಕೊಂಡ್ಬಂದು ಇಲ್ಲಿ ನಿಲ್ಲಿಸ್ತಾ ಇದ್ದಾರೆ.
ಅಲ್ಲಲ್ಲ ಸರ್, ನಾನು ಹೇಳೋದು ಅಲ್ಲಲ್ಲ,
ಒಬ್ಬ ಮಾತಾಡು.
ಎಲ್ಲ ಎತ್ಕೊಳಕ್ಕೆ ಅಲ್ಲಲ್ಲ ಗಾಡಿ ನಾವು ಹೇಳ್ತಾ ಮಾಡ್ತಾ ಇಲ್ವಾ ನಿನ್ನ ತಗೊಂಡೋಗಿ ಸರ್?
ನೀವು ನೀವು ಡೀಟೇಲ್ಸೇ ಕೊಡ್ತಿಲ್ವಂತಲ್ಲ.
ಸರ್ ಯಾವ ಡೀಟೇಲ್ಸ್ ಸರ್ ಕೇಳ್ದವ್ರು ಸರ್? ಏನ್ ಗಾಡಿ ಡೀಟೇಲ್ಸ್ ಏನು? ನಿಮ್ ಇಷ್ಟ ಬಂದಂಗೆ ಎ ಸಿ ರೂಮ್ಗಳೆಲ್ಲ ಕೂತ್ಕೊಂಡು ಆರ್ಡರ್ ಮಾಡೋದಲ್ಲ ಸರ್. ಮಾಡೋದು ಬಿಡೋದು ನಮ್ಮಿಷ್ಟ, ಕೆಲಸ ಮಾಡೋದು ಬಿಡೋದು ನಮ್ಮಿಷ್ಟ.
ಹೌದು, ಬೆಂಗಳೂರಿನಲ್ಲಿ ಹಿಂದೆಂದೂ ಕಾಣದ ರೀತಿಯಾದಂತ ನೀರಿಗೆ ಹಾಹಾಕಾರ ಆರಂಭವಾಗಿದೆ. ಕುಡಿಯಲು ಕೂಡ ಒಂದು ತೊಟ್ಟು ನೀರು ಸಿಗ್ತಾ ಇಲ್ಲ. ಒಂದು ಕಡೆ ದುಬಾರಿ ಆಗ್ತಾ ಇದೆ ನೀರು, ಮತ್ತೊಂದು ಕಡೆ ನೀರು ಕೂಡ ಸಿಗ್ತಾ ಇಲ್ಲ. ಸರ್ಕಾರ ಸರಿಯಾಗಿ ಇದನ್ನು ನಿರ್ವಹಣೆ ಮಾಡ್ತಿಲ್ಲ ಎನ್ನುವಂತಹ ಆಕ್ರೋಶ ಎಲ್ಲೆಡೆ ಕೂಡ ವ್ಯಕ್ತವಾಗ್ತಾ ಇದೆ. ಇದರ ನಡುವೆ ಲೋಕಸಭಾ ಚುನಾವಣೆಗಳು ಯಾವುದೇ ಕ್ಷಣದಲ್ಲಿ ಘೋಷಣೆ ಆಗ್ಬೋದು. ಇದರಿಂದ ಸರ್ಕಾರ ಈಗಾಗಲೇ ಹಲವು ರೀತಿಯಾದಂತಹ ಕ್ರಮಗಳಿಗೆ ಮುಂದಾಗಿದೆ. ಯಾರೆಲ್ಲ ನೀರಿನ ಟ್ಯಾಂಕರ್ಗಳನ್ನ ಓಡಿಸ್ತಾ ಇದ್ದಾರೋ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಆರ್ ಟಿ ಒ ಅಧಿಕಾರಿಗಳು, ಮತ್ತೊಂದು ಕಡೆ ಬೆಂಗಳೂರು ನೀರು ಸರಬರಾಜು ನಿಗಮ ಮಂಡಳಿ B W S S B ಅವರಿಗೆ ಕಠಿಣವಾದಂತಹ ಆದೇಶಗಳನ್ನ ನೀಡಿದ್ದಾರೆ. ಈಗ ಅಧಿಕಾರಿಗಳು ನೀರಿನ ಟ್ಯಾಂಕರ್ಗಳ ವಿರುದ್ಧ ಸಮರ ಸಾರಿದ್ದಾರೆ. ಇದರ ಅನ್ವಯ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಗೊಟ್ಟಿಗೆರೆ ವಾರ್ಡ್ನ ಜಂಬೂ ಸವಾರಿ ದಿಣ್ಣೆಯ ಬಳಿ ಟ್ಯಾಂಕರ್ಗಳನ್ನ ನಿಲ್ಲಿಸಿ ವಾಹನ ಮಾಲೀಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಮಾಡಿ ಅಂತಂದ್ರೆ ಸರ್ ಅವ್ರು ಫೋನ್ ಮಾಡ್ತಾರೆ, ಅವ್ರ ಅವ್ರಿಗೆ ನೀವು ನಾವು ಸ್ಪಂದಿಸ್ತೀವಿ ಫೋನಲ್ಲಿ ಅಷ್ಟೇ. ನೀವು ಕೆಲಸ ಮಾಡಿ ಅಂತ ಹೇಳ್ಬೇಡಿ. ನೀವು ಏನಾರ ಮಾತಾಡಿದ್ರೆ ಕೇಸ್ ಹಾಕ್ಬಿಡ್ತಾರೆ. ಏನ ಏನ್ ಮಾಡ್ಬಿಡ್ತೀರಾ ಕೇಸ್ ಹಾಕ್ಬಿಟ್ಟು? ನೀವಲ್ಲ ಯಾರೋ ಹೇಳಿದ್ರು ಮಾತಾಡಿದ್ರೆ ಕೇಸ್ ಹಾಕ್ಬಿಡ್ತಾರಂತೆ. ಏನ್ ಹಾಕ್ಬಿಡ್ತೀರಾ ಕೇಸ್ನ? ಏನ್ ಹಾಕ್ತೀರಾ? ಏನೆಲ್ಲ ಭಯ ಬೀಳ್ಸಕ್ ನೋಡ್ತೀರಾ? ನೋಡಿ ಸರ್, ಈ ಗಾಡಿಗೆ ಈ ಗಾಡಿಗೆ ಎತ್ಕೊಂಡು ಹೋಗ್ತೀವಿ. ನಾಳೆ ಏನಾದ್ರು ನೀವು ಗಾಡಿಗೆ ಹಿಡಿದ್ರೆ ನಾವು ಅಲ್ಲಲ್ಲೇ ನಿಲ್ಸ್ಬಿಡ್ತೀವಿ ಗಾಡಿಗಳನ್ನ. ಸರ್ ಹೇಳ್ದವ್ರೆಲ್ಲ
ಓಡಾಡೋದೇ ಇಲ್ಲ
ನಿಮ್ಗೆ ನಿಮ್ಗೆ
ಜನ. ಜನ
ಬಿಡಿ ಸರ್ ನೀರು.
ಏರಿಯಾದಲ್ಲಿ
ನಾವು
ಕಂಪ್ಲೀಟ್ ಆಗಿ ಒಂದ್ಸರಿ ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು.
ಅವ್ರ ಅವ್ರ ಪ್ರಾಬ್ಲಮ್ಸ್ ಹೇಳ್ತಾ ಇರೋದು ನಿಮ್ಗೆ, ಅವ್ರ ಪ್ರಾಬ್ಲಮ್ಸ್ಗಳು ಹೇಳ್ತಾ ಇರೋದು.
ಕರೆಕ್ಟ್, ಹೌದು.
ಇದು ಅವ್ರ ಸಬ್ಮಿಷನ್. ಈಗ ನಿಮ್ದು ಏನಾದ್ರು ಹೇಳಿ.
ಅಲ್ಲ, ಈಗ ಹೋಗಿ ರಿಕ್ವೆಸ್ಟ್ ಮಾಡಿ ನಿಮ್ದು ವೆಹಿಕಲ್ ಕೊಡಿ ಅಂತ ಕೇಳಿದೀವಿ. ಕೆಲವರೆಲ್ಲ ಕೊಟ್ಟಿದ್ದಾರೆ, ನಾವು ಅದನ್ನ ಆಲ್ರೆಡಿ ಯೂಸ್ ಮಾಡ್ತಿದೀವಿ. ಅವರೇ ಕೊಟ್ಟಿದ್ದಾರೆ ವಾರಂಟ್ರಿಗೆ. ನಾವು ರಿಕ್ವೆಸ್ಟ್ ಮಾಡಿದೀವಿ ಟ್ಯಾಂಕರ್ ಕೊಡಿ ಅಂತ ಹೇಳಿ, ನಾವು ಅದನ್ನ ಯೂಸ್ ಮಾಡ್ತಾ ಇದ್ದೀವಿ. ಈಗ ಏನಾಗಿದೆ, ನಮ್ಮ ಹೆಡ್ ಆಫೀಸಿಂದ ಇಂಜಿನಿಯರ್ ಇನ್ ಚೀಫ್ ಇದಕ್ಕೆ ಅವರು ಟಾಪ್ ಆಫೀಸರ್, ಅವ್ರೇನ್ ಮಾಡಿದ್ದಾರೆ, ಸರ್ಕಾರಕ್ಕೆ ನಮ್ಮ ಚೇರ್ಮನ್ ಹಂತದಲ್ಲಿ ಟೋಟಲ್ ಡಿವಿಷನ್ ಮಾಡಿದ್ದಾರೆ ಸರ್. ಟೋಟಲ್ ಎಂಟು ಡಿವಿಷನ್ ಮಾಡಿದ್ದಾರೆ.
ಎಂಟು ಡಿವಿಷನ್ ಕೊಡ್ತಾ ಇದ್ದಾರೆ ಗಾಡಿ.
ಹೌದು, ಎಂಟು ಡಿವಿಷನ್ ಅಲ್ಲಿ ಅವ್ರೇನ್ ಮಾಡ್ತಿದ್ದಾರೆ, ಆರ್ ಟಿ ಓಗೆ ಏನು ಸರ್ಕಾರದಿಂದ ಡಿ ಸಿ ಅವ್ರು ಏನು ಆದೇಶ ಹೇಳಿದ್ದಾರೆ ಸರ್, ಟೋಟಲ್ ಟೂ.
ಇದೇ ಸಂದರ್ಭದಲ್ಲಿ B W S S B ಇಂಜಿನಿಯರ್ನ ಜೊತೆ ವಾಗ್ವಾದಗಳು ಕೂಡ ನಡೆದವು, ಮಾತಿನ ಚಕಮಕಿಗಳು ನಡೆದವು. ಸ್ಥಳಕ್ಕೆ ಆಗಮಿಸಿದಂತ ಪೊಲೀಸ್ನವರು ಈ ಒಂದು ಸಮಸ್ಯೆಯನ್ನ ಪರಿಹರಿಸಲು ಒಂದಷ್ಟು ಚರ್ಚೆಯನ್ನ ನಡೆಸಿದ್ರು ಕೂಡ ಯಾವುದೇ ಪ್ರಯೋಜನವಾಗಲಿಲ್ಲ. ಅಧಿಕಾರಿಗಳು ಮತ್ತು ನೀರಿನ ಟ್ಯಾಂಕರ್ಗಳ ಮಾಲೀಕರ ಮಧ್ಯ ತೂತು ಮೇಮೆ ಆರಂಭವಾಯಿತು. ಇವರು ಇಬ್ಬರ ಮಾತಿನ ಚಕಮಕಿ ತಾರಕಕ್ಕೇರಿದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡಿದಂತ ವಾಟರ್ ಟ್ಯಾಂಕರ್ಗಳ ಮಾಲೀಕರು ತಮ್ಮ ಆಕ್ರೋಶವನ್ನ ಸರ್ಕಾರದ ವಿರುದ್ಧ ವ್ಯಕ್ತಪಡಿಸಿದ್ದು ಹೀಗೆ.
ಸರ್ ಒಂದ್ ನಿಮಿಷ, ಈಗ ನೀರ್ ಯಾರು ಹಾಕ್ತಾರೆ?
ಏನ್ ಮಾಡ್ತಾ ಇದ್ದೀರಾ?
ಒಂದ್ ನಿಮಿಷ.
ಅವತ್ತೇ ಮೀಟಿಂಗ್ ಅಲ್ಲಿ ಹೇಳಿ ನಾವು ಮಾಡಲ್ಲ ಅಂತ.
ಬೇಕೇ ಬೇಕು.
ಅಯ್ಯಯ್ಯೋ, ಎರಡು ತಿಂಗಳು ಮಾತ್ರ ಅಂತೆ. ಇವ್ರು ಎರಡು ತಿಂಗಳು ಮಾತ್ರ ಹಿಂಗೆ ಹೇಳಿದ್ರೆ ನಾವು ರೆಗ್ಯುಲರ್ ಕಸ್ಟಮರ್ಸ್ ಆಗ್ತಾ ಇರ್ತೀವಿ, ರೆಗ್ಯುಲರ್ ಕಸ್ಟಮರ್ಸ್ ಆಗ್ತಾ ಇದೀವಿ. ಅವ್ರ ಕತೆ ಏನು? ಇವ್ರಿಗೆ ಅಷ್ಟೊಂದು ಆಸಕ್ತಿ ಇತ್ತು ಅಂದ್ರೆ ಆಗ್ಲಿ ಒಂದು ಇನ್ನೂರು ಮುನ್ನೂರು ಟ್ಯಾಂಕರ್ ಹಾಕ್ಲಿ. ಯಾವ್ದಾವ್ದಕ್ಕೋ ಕೋಟ್ಯಾನ್ಗಟ್ಲೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಕೋಟಿ ಕೊಟ್ರಿ, ಇದಕ್ಕೆ ಕೋಟಿ ಕೊಟ್ರಿ ಅಂತ ಹೇಳ್ತಾ ಇದಾರಲ್ಲ, ಹಾಕ್ಲಿ ಒಂದು ಇನ್ನೂರು ಟ್ಯಾಂಕರ್ ಹಾಕ್ಲಿ. ಹಾಕ್ಬಿಟ್ಟು ಬಿ ಡಬ್ಲ್ಯೂ ಎಸ್ ಪಿ ಸಿಯಿಂದ ನೀರು ತಗೊಂಡು ಎಲ್ಲಿ ಶಾರ್ಟೇಜ್ ಇದೆ ಕೊಡಲಿ, ಅವರು ಸರ್ವಿಸ್ ಮಾಡಲಿ. ನಾವು ಸರ್ವಿಸ್ ತಾನೇ ಮಾಡ್ತಾ ಇರೋದು ಈಗ. ಅದನ್ನು ಬಿಟ್ಬಿಟ್ಟು ಎಲ್ಲಿ ಗಾಡಿ ಬೆಳಗ್ಗೆ ತೊಗೊಂಬಂದು ಆರು ಗಂಟೆ ಗಾಡಿಗಳು ಹಾಕ್ಕೊಂಡಿದ್ದಾರೆ, ಇದುವರೆಗೂ ಒಬ್ಬರಿಲ್ಲ. ಒಳಗೆ ಹೋಗಿ ಆಫೀಸಲ್ಲಿ ಕೇಳಿದ್ರೆ ಎ ಡಬ್ಲ್ಯೂ ಬರಬೇಕು ಅಂತಾರೆ. ಎಲ್ಲಿದ್ದಾರೆ ಅಂದ್ರೆ ವಿಜಯ ಬ್ಯಾಂಕ್ ಲೇಔಟ್. ಬೆಳಗ್ಗೆಯಿಂದ ಅವ್ರು ಬರೋದ್ರಲ್ಲೇ ಇದ್ದಾರೆ. ನಿನ್ನೆನೂ ಇದೇ ಕೆಲಸ ಮಾಡಿದ್ದಾರೆ. ತಗೊಂಡು ನಿಲ್ಸ್ಕೊಂಡು ಮೂರು ಗಂಟೆಗೆ ಒಂದೊಂದು ಲೋಡ್ ಕೊಟ್ಬಿಟ್ಟು ಒಬ್ಬರು ನಾವೇ ಬೆಳ್ಳಂಡೂರು ಕರ್ಕೊಂಡು ಹೋಗ್ತಾರಂತೆ, ಒಬ್ಬರನ್ನ ಈ ಕಡೆ ಸಿಟಿ ಕರ್ಕೊಂಡು ಹೋಗ್ತಾರಂತೆ, ಈ ಏರಿಯಾದವ್ರು ತೊಗೊಂಡೋಗಿ ಅಲ್ಲಿ ನೀರು ಹಾಕ್ಬೇಕಂತೆ. ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಏನನ್ನ ಕೇ ಏನನ್ನ ಕೇಳಿದ್ರೆ ಏನನ್ನ ಕೇಳಿದ್ರೆ ನಾನು ಕೇಸ್ ಫೈಲ್ ಮಾಡ್ತೀವಿ, ನಿಮ್ಮನ್ನು ಕುಣಿಸ್ತೀವಿ.
ಎಲ್ಲ ವಾಟರ್ ಟ್ಯಾಂಕರು ಯಾರು ನೀರು ಸಪ್ಲೈ ಮಾಡಬೇಡಿ, ಒಂದು ವಾರ ಮಾಡಬೇಡಿ.
ಬೆಳಗ್ಗೆಯಿಂದ ಇದೇ ನಡೀತಾ ಇದೆ, ಯಾರು ನಮ್ಗೆ ಸ್ಪಂದಿಸ್ತಾನೇ ಇಲ್ಲ. ಈಗ ಇವ್ರು ಏನಾದರೂ ಬಂದು ನಮ್ಗೆ ಸ್ಪಂದಿಸಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಡ್ರೈವರ್ಗಳನ್ನ ವರ್ಷಾನುಗಟ್ಟಲೆ ನಮ್ಮ ಹತ್ರ ದುಡಿತಾ ಇದ್ದಾರೆ. ಅವ್ರಿಗೆ ನಾವೇನು ಒಂದು ಎರಡು ತಿಂಗಳ ಮೂರು ತಿಂಗಳ ಬೇಕಾದರೆ ಅವ್ರ ಮನೆಗೆ ನಾವು ಏನು ಬೇಕೋ ರೇಷನ್ ಆಗಲಿ ಸಂಬಳ ಆಗಲಿ ಕೊಡ್ತೀವಿ. ನಾವು ಕಂಪ್ಲೀಟ್ ಒಂದು ಮೂರು ತಿಂಗಳು ವಾಟರ್ ಟ್ಯಾಂಕರ್ ನಿಲ್ಲಿಸ್ಬಿಡ್ತೀವಿ. ಗೌರ್ಮೆಂಟೇ ಸಪ್ಲೈ ಕೊಡಲಿ. ಹೊಸ ಟ್ಯಾಂಕರ್ಗಳು ಹಾಕಿ ಒಂದು ಇನ್ನೂರು ಮುನ್ನೂರು ಹೊಸ ಟ್ಯಾಂಕರ್ಗಳು ಹಾಕ್ಬಿಟ್ಟು ಅವರೇ ಸಪ್ಲೈ ಕೊಡಲಿ. ದಯವಿಟ್ಟು ನಮಗೆ ಬೇಡ. ನಮ್ಮ ನಮ್ಮ ಹತ್ರ ದುಡಿಯೋ ಒಂದು ಕಾರ್ಮಿಕರಿಗೆ ನಾವು ಏನು ಮಾಡ್ಕೋ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ. ಅದು ಬಿಟ್ಬಿಟ್ಟು ಈ ದೌರ್ಜನ್ಯ ಏನು ಮಾಡೋಕೆ ಇಳಿದಿದ್ದಾರೆ ಇವರು. ದಯವಿಟ್ಟು ಈ ನ್ಯಾಷನಲ್ ಮೀಡಿಯಾದವರಾಗಲಿ ಇದನ್ನು ಯಾರೋ ಒಬ್ಬರು ಇಬ್ಬರು ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಎರಡು ಎರಡೂವರೆ ಸಾವಿರ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಬೇಕಾದರೆ ಆ್ಯಕ್ಷನ್ ತೊಗೊಂಡು ಮಾಡಲಿ. ಅದು ಬಿಟ್ಬಿಟ್ಟು ಯಾರೋ ಒಂದೊಂದು ಗಾಡಿ ಎರಡು ಗಾಡಿ ಇಟ್ಕೊಂಡು ಜೀವನ ಸಾಗಿಸ್ಕೊಂಡು ಸರ್ವಿಸ್ ಮಾಡ್ತಾ ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇರೋರಿಗೆ ಇವ್ರು ಗೌರ್ಮೆಂಟ್ ಕಡೆಯಿಂದ ಟಾರ್ಚರ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಆದಷ್ಟು ಮೇಲಿನ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಇದಕ್ಕೆ ಬಂದು ಮುಂದಾಳತ್ವ ವಹಿಸ್ಕೊಂಡು ಬಗೆಹರಿಸಿ. ಇಲ್ಲಾಂದರೆ ನಾವು ಎಲ್ಲರೂ ಡಿಸೈಡ್ ಮಾಡ್ಕೊಂಡು ನಾವು ಗಾಡಿಗಳನ್ನ ನಿಲ್ಲಿಸ್ಬಿಡ್ತೀವಿ. ಗೌರ್ ಸರ್ಕಾರನೇ ಕೊಡಲಿ ಬೇಕಂದರೆ.
ಅವ್ನಿಗೆ ಏನಾಯ್ತು ಅಂತ ಅವನ ಹತ್ರ ಏನೈತೆ ಅಂತ ನೋಡ್ತಾರೆ ಹೊರತು ಅವನಿಗೆ ಡ್ರೈವರ್ಗೆ ಏನಾಗಿದೆ, ಮಕ್ಕಳಿಗೆ ಏನಾಗಿದೆ, ಅವ್ನ ಹೆಂಡತಿ ಮಕ್ಕಳ ಜೊತೆ ನಿದ್ದೆ ನಿದ್ದೆ ಮಾಡ್ತಾ ಇದ್ದಾನೆ ಎಲ್ಲೋ ಗೊತ್ತಿಲ್ಲ. ಆದರೂ ನಾವು ನೈಟ್ ಆ್ಯಂಡ್ ಡೇ ಕೆಲಸ ಮಾಡ್ತಾಯಿದ್ರೆ ಒಂದು ನೋಡಿ ಬೆಳಗ್ಗೆ ಆರು ಗಂಟೆಯಿಂದ ಕರ್ಕೊಂಬಂದು ಇಲ್ಲಿ ನಿಲ್ಲಿಸಿದ್ದಾರೆ. ಊಟ ಇಲ್ಲ, ತಿಂಡಿ ಇಲ್ಲ, ಅವರು ಶುಗರ್ ಪೇಷಂಟ್ ಅವರು ಅವಾಗಲೇ ತಲೆ ಸುತ್ತ ಬಿದ್ದಿದ್ದಾರೆ. ಅಂಥವರೆಗೂ ಇವರು ಇಲ್ಲಿ ಒಂದು ರೆಸ್ಪಾನ್ಸಿಬಲ್ ಅನ್ನೋದು ಒಂದು ಸ್ವಲ್ಪನೂ ಕೊಡ್ತಾ ಇಲ್ಲ. ಇಲ್ಲಿ ಯಾವ ಥರ ಬೇಕು ಬೇಕಾ ಒಂದು ಲೋಡ್ ನೀರು ತೊಗೊಂಬಂದು ಹಾಕ್ಬಿಡಿಯಪ್ಪ ಜನಗಳಿಗೆ, ಜನಗಳಿಗೆ ಹಾಕಿ ಅಂತ ಹೇಳಿದ್ರೆ ನಾವು ಬೇಕಾದ್ರೆ ಫ್ರೀಯಾಗಿ ನಾವು ಹಾಕ್ತೀರಿ. ಹತ್ತು ಲೋಡ್ ಹೊಡೆಯೋ ಜಾಗದಲ್ಲಿ ಒಂದು ಲೋಡ್ ಕಮ್ಮಿ ಮಾಡಿಬಿಟ್ಟು ನಾವು ಜನಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀರಿ. ಅಂಥದ್ದು ಬಿಟ್ಬಿಟ್ಟು ಇವ್ರು ತೊಗೊಂಬಂದು ತೊಗೊಂಬಂದು ಇಲ್ಲಿ ಹಾಕ್ಬಿಟ್ಟು ಗುಡ್ಡ ಹಾಕ್ಬಿಟ್ಟು ಎ ಡಬ್ಲ್ಯೂ ಅವರು ಬರ್ತೀನಿ ಬರ್ತೀನಿ ಅಂತೇಳಿ ಅವ್ರು ಇದುವರೆಗೂ ಈ ಕಡೆ ತಲೆ ಹಾಕಿಲ್ಲ. ಬರ್ತೀನಿ ಅಂದ್ರೆ ಐದು ನಿಮಿಷ ಬರ್ತೀನಿ. ಬೆಳಗ್ಗೆ ಏಳು ಗಂಟೆಯಿಂದ ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಯಿತು. ಯಾರು ಇದು ಮಾಡ್ತಾರೆ ಇಲ್ಲಿ ಹೇಳಿ ಸರ್ ನೀವೇ? ನೀವು ನೀವು ಮಾಮಿ ಮಾಧ್ಯಮದವರು, ನೀವು ಮಾಧ್ಯಮದವರು ದಯವಿಟ್ಟು ಇದನ್ನು ಸ್ವಲ್ಪ ಮಾತಾಡಿ, ನೀವು ಹೈಲೈಟ್ ಮಾಡಿ, ಇದನ್ನು ಜನಗಳಿಗೆ ಅನುಕೂಲ ಮಾಡಿಕೊಡೋ ಥರ ಮಾಡಿ. ನಮ್ಗೆ ಅನಾನುಕೂಲ ಮಾಡ್ತಾ ಇದೆ, ಜನಗಳಿಗೆ ಅನಾನುಕೂಲ ಮಾಡ್ತಾ ಇದ್ದಾರೆ. ಇದು ಎಲ್ಲ ರೀತಿಯಲ್ಲಿ ಅನಾನುಕೂಲ ಮಾಡ್ತಾರೆ. ಇವಾಗ ಗಾಡಿನ ಒಂದು ನಿಲ್ಲಿಸಿದೆ, ಅದೇ ಐದು ರೋಡ್ ಹೊಡೆಯೋ ಜಾಗದಲ್ಲಿ ಒಂದು ರೋಡ್ ಹೊಡೆಯೋಕ್ಕಾಗಲಿಲ್ಲ ನಮ್ಮ ಕೈಯಲ್ಲಿ. ಅವನ ಹೆಂಡತಿ ಮಕ್ಕಳು ಸಾಕೋದು ಹೆಂಗೆ, ಗಾಡಿ ಡ್ಯೂ ಕಟ್ಟೋದು ಹೆಂಗೆ, ಅದನ್ನು ಯಾವ ರೀತಿ ನಾವು ಮೇಂಟೈನ್ ಮಾಡ್ಬೇಕಂತ ನಮಗೂ ಅರ್ಥ ಆಗ್ತಾಯಿಲ್ಲ. ನೀರು ಸಿಕ್ಕೋದು ಮೂರು ಅವರ್ಗೆ ಒಂದು ಲೋಡ್ ನೀರು ಸಿಕ್ಕೋದು ನಮಗೆ.
ಮ- ಅಲ್ಲ, ಅದನ್ನೇ ನಮ್ಮನ್ನು ಕರೆದ್ಬಿಟ್ಟು ಮಾತಾಡಲಿ. ಎಲ್ಲ ಓನರ್ಸ್ ಬರ್ರಪ್ಪ, ಇಷ್ಟು ಗಾಡಿಯವರು ಇದ್ದಾರೆ, ಓನರ್ಸ್ ಬಂದು ಮಾತಾಡಿ, ಎಲ್ಲನೂ ಮಾತಾಡ್ಬಿಟ್ಟು ಏನಾದರೂ ಸೊಲ್ಯೂಷನ್ ಕೊಡಲಿ, ಈ ಥರ ಮಾಡಬೇಕು ಅಂತ ಹೇಳಿ ಅದ್ರ ಲೆಕ್ಕಾಚಾರ ಮಾಡಲಿ. ಅದು ಬಿಟ್ಟು ನೀವು ಎಲ್ಲ ಗಾಡಿಗಳ ಸಮೇತ ಡ್ರೈವರ್ ಸಮೇತ ಕರ್ಕೊಂಬಂದು ಓನರ್ಗಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಗುಡ್ಡ ಹಾಕೊಂಡಿದ್ದಾರೆ ಇಲ್ಲಿ. ನಾವೇನು ಮಾಡಬೇಕು? ಸುಮಾರು ಒಂದು ಅರವತ್ತು
ಹೌದು, ಮತ್ತೋರ್ವ ವಾಟರ್ ಟ್ಯಾಂಕರ್ ಮಾಲೀಕ ಕೂಡ ಆಕ್ರೋಶವನ್ನ ಹೊರಹಾಕಿದ್ದು ಹೀಗೆ.
ಲೋಡ್ ಹೊಡಿತಾವೆ. ಇವತ್ತು ಏಳರಿಂದ ಎಂಟು ಲೋಡ್ ಹಾಕ್ತಿದ್ದೀವಿ. ಅದು ಒಂದು ಎರಡು ಅವರ್ ಮೂರು ಅವರ್ ಲೋಡ್ ಸಿಗುತ್ತೆ. ಈಗ ನಾವು ಅಷ್ಟೇ ಹಾಸ್ಪಿಟ್ಲಿಗೆ ಕಮಿಟ್ಮೆಂಟ್ ಆಗ್ಬಿಟ್ಟಿದ್ದೀವಿ. ಕಮಿಟ್ಮೆಂಟ್ ಆಗ್ಬಿಟ್ಟು ಅಪಾರ್ಟ್ಮೆಂಟ್ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಪಿ ಜಿ ಇರ್ಬೋದು, ಮನೆಗಳಿರ್ಬೋದು. ನಾವು ಒಂದು ಹತ್ತು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ನಮ್ಮ ಮೇಲೆ ಅವರು ಇದು ಮಾಡ್ಕೊಂಡಿದ್ದಾರೆ. ಇವ್ರು ಏಕಾಏಕಿ ಗಾಡಿ ತಂದುಬಿಟ್ರೆ ಅವ್ರಿಗೆ ಸಪ್ಲೈ ಯಾರು ಕೊಡ್ತಾರೆ? ಇವ್ರು ಎರಡು ತಿಂಗಳು ಕೊಡ್ತಾರೆ, ಮಳೆ ಬರುತ್ತೆ ನಿಮ್ದು ಎತ್ಕೊಂಡು ಹೋಗಿ ಅಂತಾರೆ. ಆಮೇಲೆ ನಮ್ಗೆ ಬಿಸ್ನೆಸ್ ಸಿಗುತ್ತಾ? ನಮ್ಮ ಹೊಟ್ಟೆ ಮೇಲೆ ಇವ್ರು ಯಾಕೆ ಹೊಡಿಬೇಕು? ಇವ್ರು ಇವ್ರಿಗೆ ಇವ್ ಇವ್ರ ಕೆಪಾಸಿಟಿ ಇದ್ದರೆ ಇವ್ರ ಗಾಡಿಗಳು ಇಳಿಗಿಸಿ ಜನಗಳು ಸೇವೆ ಮಾಡಲಿ. ಅದು ಬಿಟ್ಬಿಟ್ಟು ಒಬ್ಬೊಬ್ಬ ಗಾಡಿ ಹಾಕೊಂಡಿರೋ ತಗೊಂಬಂದ್ಬಿಟ್ಟು ಅವನ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಅವ್ನ ಹೆಂಡತಿ ಮಕ್ಕಳ ತಲೆ ಮೇಲೆ ಹೊಡೆದ್ಬಿಟ್ರೆ ಇವ್ರು ಉದ್ಧಾರ ಆಗ್ಬಿಡ್ತಾರಾ?
ನೀರು ಇದೆಯಲ್ಲ ಸರ್, ಬಿಡ್ಲಿ ಬಿಡಿ, ಲೈನಲ್ಲೇ ಬಿಡ್ಲಿ.
ನಮ್ಮ ನಮ್ಮ ಬಿಸ್ನೆಸ್ನ ಹಾಳು ಮಾಡ್ಬಿಟ್ಟು ಇವ್ರಿಗೆ ತಂದು ಗಾಡಿ ಕೊಡ್ಬೇಕಂತೆ. ಯಾಕೆ ಇವ್ನ ನಾವು ಫೈನಾನ್ಸ್ ಕಟ್ತೀವಿ, ಅದೆಲ್ಲ ಮಾಡ್ತಿದ್ದಲ್ಲ, ಇವ್ರು ಕಟ್ತಾರ? ನಾವು ಬಂಡವಾಳ ಹಾಕಿಲ್ವಾ? ನಮ್ಮ ಹೆಂಡತಿ ಮಕ್ಕಳು ಇವ್ರು ಸಾಕ್ತಾರಾ? ಯಾಕ್ರೆ ಈ ಥರ ಅನ್ಯಾಯ?
ಇವ್ರು ನೀರು ಕೊಡೋರ್ನ ನೀವು ಕೊಡಕ್ಕೆ ಬಿಡಲ್ಲ, ನೀವು ಕೊಡ್ತಾ ಇಲ್ಲ, ಮತ್ತೆ ನಾವೇನು ಮಾಡೋಕ್ಕಾಗುತ್ತೆ?
ನೀವ್ ಹೇಳಿ ಪಬ್ಲಿಕ್ ಅಂತ ಹೇಳಿ.
ನಾನು ಏನು ಮಾಡೋಕ್ಕಾಗತ್ತೆ ಹೇಳಿ? ನಾವು ಮನೆಯಲ್ಲಿ ಎರಡು ದಿನ ನೀರಿಲ್ಲ, ಏನು ಮಾಡೋಕ್ಕಾಗುತ್ತೆ?
ನೀವು ಗ್ರಾಹಕರು ಯಾವ
ನಾವು ಗೊಟ್ಟಿಕೆರೆ ಶಿವಣ್ಣ ಲೇಔಟ್, ಸರಿನಾ? ನಮಗೆ ನೀರು ಟ್ಯಾಂಕರಲ್ಲಿ ಹಾಕ್ತಾ ಇದ್ದಾರೆ. ಅವ್ರ ಪಾಪ ಎಲ್ಲಿಂದ ಒಂದೊಂದು ಚೂರು ತಗೊಂಡು ಬಂದು ಹಾಕ್ತಾ ಇದ್ದಾರೆ. ಇವಾಗ ಅವ್ರ ಗಾಡಿಯೆಲ್ಲ ನಿಲ್ಲಿಸ್ಬಿಟ್ರೆ ನನಗೆ ಎರಡು ದಿನ ನೀರಿಲ್ಲ. ಈ ಬಿ ಎಸ್ ಇಲ್ಲಿ ಬಂದು ಕೇಳಿದ್ರೆ ಇವ್ರು ಕೊಡ್ತಾರಂತೆ, ಇವ್ರನ್ನ ಕೊಡೋದಿಲ್ಲ, ಅವ್ರನ್ನ ಕೊಡೋದಿಲ್ಲ, ಕೊಡೋರ್ನ ಕೊಡೋಕೆ ಬಿಡೋದಿಲ್ಲ, ನೀವು ಕೊಡೋದಿಲ್ಲ, ಮತ್ತೆ ನಾವು ಏನು ಮಾಡೋಕ್ಕಾಗುತ್ತೆ? ಇಲ್ಲ, ಅಲ್ಲಿ ಕುತ್ಕೊಂಡು ನೀವೇ ಆರ್ಡ್ರಪ್ಪ, ನೀವು ಪಾಸ್ ಮಾಡ್ತೀರ. ಸಿ, ನಿಮ್ದು intention, government intention may be right, but the action is entirely wrong. The government should not take the action like this. The intention may be right, your intention may be right, but you are totally wrong.
ಅವರೆಲ್ಲ ಅಷ್ಟೆಲ್ಲ ಬುದ್ಧಿ ಓಡ್ಬೇಕಿದ್ರೆ ಇವರಿಗೆ ನೀರು ಬ್ಲಾಕ್ ಮಾಡಬಾರ್ದು, ನೀರು ಬೇಕು ಮನುಷ್ಯಗೆ ಅಂತ ಗೊತ್ತಾಗಲ್ವಾ? ಹೇಳಿ ಅವ್ರು ವಿನಯ್ ಅಂತ ಅಂತ ಹೇಳಿ ಬಿ- ಇಲ್ಲಿ ಈಗ ಏರಿಯಾಕ್ಕೆ ಇನ್ಚಾರ್ಜ್ ಅಂತ ಅವ್ರಿಗೆ ಹೇಳಿ, ಸಂತೋಷ್ ಹೆಗಡೆ ಅಂತ ಕೊಟ್ಟಿಗೆರೆ ಅಂತ ಹಿಂಗೆ ಮಾತಾಡಿದ್ದಾರೆ ಅಂತ ಹೇಳಿ ಅವ್ರಿಗೆ. ಯಾಕೆಂದ್ರೆ ನೀ ನೀರು ನೀರು ಕುಡಿಯಕ್ಕೆ ಬೇಕು ಅಂತ ಗೊತ್ತಾಗದವರು ಈ ಥರ ಡಿಸಿಷನ್ ತಗೋತಾರೆ ಅಂದ್ರೆ ಏನು ಏನಂತೆ ಅವ್ರ ಏನಂತೆ ಕ್ವಾಲಿಫಿಕೇಶನ್ ಅವ್ರದ್ದು?
ಸರ್, ಎಷ್ಟು ದಿನ ತೊಂದರೆ ಆಗ್ತಿದೆ ನಿಮಗೆ?
ಅಲ್ಲ ನೋಡಿ, ಇವಾಗ ಎರಡು ಮೂರು ನಮ್ಗೆ ಬೇಸಿಗೆಲ್ಲ ನೀರು ಪ್ರಾಬ್ಲಮೇನೆ. ನಾವು ಮಾಡಿದ್ರೆ ಇನ್ನೊಂದು ಈಗ ಮಾಡ್ತೀವಿ, ಇಲ್ಲ ಇನ್ನೊಂದು ಹದಿನೈದು ದಿನಕ್ಕೆ ಮಾಡ್ತೀವಿ ಮಾಡ್ಕೊಡ್ತೀವಿ, ಹಾಗೆ ಹೇಗೆ ಅಂತಾರೆ. ಹೀಗೆ ಪ್ರೊಲಾಂಗ್ ಮಾಡ್ತಾ ಇದ್ದಾರೆ ಒಂದು ಆಯ್ತಾ. ಎರಡನೇದಾಗಿ ಇವಾಗ ನೋಡಿ, ಇದೆಲ್ಲ ಬ್ಲಾಕ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇದು ಏನು ಅಂದ್ರೆ ಮಾಡಕ್ಕೆ ಏನು ಕೆಲಸ ಇದ್ದವ್ರು ಏನೋ ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಹಾಗೆ ಆಯ್ತು ಇದು ಅಲ್ವಾ? ಈ ಥರ ಮಾಡಬಾರ್ದು ಸರ್. ಏ ವಯಸ್ಸಾದವ್ರೆಲ್ಲ ಎಲ್ಲೋ ಬೇಕು ನೀರಿಲ್ಲ ಅಂದ್ರೆ.
ಸರ್ ಈಗ
ಏನೇ ಏನೇ ಸೊಲ್ಯೂಷನ್ ಇದ್ರು ಅವರು ಬೇರೆ ಇದು ಬ್ಲಾಕ್ ಮಾಡ್ಕೊಂಡು ಇದು ಮಾಡೋದಲ್ಲ.
ಸರ್ ಈಗ ಆ ಅಧಿಕಾರಿಗಳ ಹೆಸರು ನಮಗೆ ಹೈಯರ್ ಅಥಾರಿಟಿ ನಮಗೆ ಏನೋ ರೆಸ್ಪಾನ್ಸ್ ಏನೋ ಸಿಗ್ನಲ್ ಬಂದಿದೆ, ಅದಕ್ಕೆ ನಾವು ಈ ರೀತಿ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ ಸರ್. ಅದಕ್ಕೇನು ಹೇಳ್ತಾರೆ ಸರ್?
ಅಲ್ಲ, ಹೈಯರ್ ಅಥಾರಿಟಿ ಬಂದೆ ಅಂದ್ರೆ ಅವ್ರಿಗೆ ಏನು ಗೊತ್ತಿದೆ ಸರ್? ಅವ್ರಿಗೆ ಅದೇ ಪ್ರಾಬ್ಲಮ್ ಆದ್ರೆ ಅವ್ರು ಏನು ಮಾಡ್ತಾರೆ? ಈಗ ಯಾವುದೇ ಅಥಾರಿಟಿ ಇದ್ದವ್ರು ಡಿಸಿಷನ್ ತಗೋ ಕೆಪಾಸಿಟಿ ಇದ್ದವ್ನು ತೊಗೊಬೇಕು, ಅವನು ಕರೆಕ್ಟಾಗಿ ನೋಡ್ಕೊಂಡು ತೊಗೋಬೇಕು. ಸುಮ್ಮನೆ ಏನೋ ತಗೊಂಡ್ಬಿಟ್ಟು ಓಕೆ ಬ್ಲಾಕ್ ಮಾಡ್ಬಿಟ್ರು ಅಂದ್ಬಿಟ್ಟು ಬ್ಲಾಕ್ ಮಾಡಿಸೋಲ್ಲ ಟ್ಯಾಂಕ್ ಟ್ರ್ಯಾಕ್ಟರ್ನ ಅಥವಾ ವಾಟರ್ನ. ಯಾಕಂದ್ರೆ ವಾಟರ್ ಫೆಸಿಲಿಟಿ ಪ್ರತಿಯೊಬ್ಬರಿಗೂ ಬೇಕು, ಕರೆಕ್ಟ್ ತಾನೆ? ಇಂಥ ಡಿಸಿಷನ್ ತೊಗೋಬೇಕಿದ್ರೆ ಸುಮ್ಮ ಸುಮ್ಮನೆ ಹೇಗೋ ತೊಗೊಳಕ್ಕಾಗಲ್ಲ. ಇದಕ್ಕೆ ಕರೆಕ್ಟಾಗಿ ಯೋಚನೆ ಮಾಡಿ ನಾವು ಬೇರೆ.
ಈಗ ನಮ್ಮ ಸುತ್ತಮುತ್ತ ಏನಾಗ ಸುತ್ತಮುತ್ತನೇ ಹೇಳಿರೋದು. ಇಲ್ಲಿ ನಮಗೆ ಕೇರ್ ಫ್ರಮ್ ಕೊಡಿ, ಅಲ್ಲಿ ಕೊಡಿ ಅಂದ್ರೆ ಬಹಳ ಕಷ್ಟ.
ಸಾಯಂಕಾಲದವರೆಗೂ ಗಾಡಿಗಳು ನಿಲ್ಸೋಣ. ಅವ್ರು ನಾಳೆ ಕರೆದ್ಬಿಟ್ಟು ನಮ್ಮನ್ನ ಕರೀಲಿ ಓನರ್ಗಳನ್ನ, ನಾವು ಬಂದು ಮಾತಾಡೋಣ ಅಂದವರೆಗೂ ಎಲ್ಲ ಗಾಡಿಗಳು ಸ್ಟಾಪ್ ಮಾಡಿ.
ಇಲ್ಲಿ ಗಾಡಿ ಇರೋ ಎಲ್ಲ ಎತ್ತಿಸ್ರಿ.
ಬೇಗೂರು ಹೈಸ್ಕೂಲ್ ಗ್ರೌಂಡಲ್ಲಿ ಎಲ್ಲ ಗಾಡಿಗಳು ನಿಲ್ಸಿ.
ಒಟ್ನಲ್ಲಿ ಬೆಂಗಳೂರಿಗೆ ಮಳೆ ಬಾರದೇ ಇದ್ರೆ ಅಂದ್ರೆ ಇಡೀ ರಾಜ್ಯದಲ್ಲೇ ಬರ ಪರಿಸ್ಥಿತಿ ತಲೆದೂರಿದೆ. ನೂರ ಅರವತ್ತೈದಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಇದೆ ಅಂತೇಳಿ ಸರ್ಕಾರದ ಮಾಹಿತಿ ಇದೆ. ಇದರ ನಡುವೆ ಯಾವುದೇ ರೀತಿಯಾದಂತಹ ಗಟ್ಟಿಯಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ಸರ್ಕಾರವು ಕೂಡ ಹಿಂದು ಮುಂದು ನೋಡ್ತಾ ಇದೆ. ಅಳಿದುಳಿದ ಕೊಳವೆ ಬಾವಿಗಳಿಂದ ನೀರಿನ ಟ್ಯಾಂಕರ್ಗಳವರು ನೀರು ತಂದು ಮಾರಾಟ ಮಾಡ್ತಾ ಇದ್ದಾರೆ. ಈಗ ಸರ್ಕಾರ ಆ ಟ್ಯಾಂಕರ್ಗಳ ಮೇಲೆ ಕೆಂಗೆಣ್ಣು ಬೀರಿರೋದ್ರಿಂದ ಸಹಜವಾಗಿ ವಾಟರ್ ಟ್ಯಾಂಕರ್ಗಳ ಮಾಲೀಕರು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ಒಂದು ಕ್ರಮಗಳು ಯಾವ ಹಂತವನ್ನ ತಲುಪುತ್ತೆ ಅಂತ ಹೇಳುವುದಕ್ಕೆ ಈಗಲೇ ಕಷ್ಟ ಸಾಧ್ಯವಾದರೂ ಮುಂದಿನ ದಿನಗಳಲ್ಲಿ ಬೆಂಗಳೂರಿಗೆ ಮತ್ತಷ್ಟು ಭೀಕರವಾಗಿ ನೀರಿನ ಸಮಸ್ಯೆ ಕಾಡುತ್ತಾ ಎನ್ನುವಂಥದ್ದೇ ಯಕ್ಷ ಪ್ರಶ್ನೆಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.